ಶುದ್ಧೋ ಬುದ್ಧಿಪ್ರಿಯ ಶಾಂತೋ, ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಬ್ರಹ್ಮಚಾರಿ ಗಜಾನನಃ. ಮಾಂ ಪಾತು ದೇವದೇವೇಶೋ, ಮಾಂ ಪಾತು ದೇವದೇವೇಶೋ ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ. ಅದಿತಿಯ ಮಕ್ಕಳ ಪೈಕಿ ಅತಿ ಕಿರಿಯವನಾದರೂ ಕೂಡ ಗುಣದಲ್ಲಿ ಬಹಳ ದೊಡ್ಡವನು. ಘನಪರಾಕ್ರಮವಾದ ಅವನು ವಾಮನ ರೂಪದಲ್ಲಿ ಬಂದು 3 ಅಡಿ ಜಾಗ ಯಾಚಿಸಿ 3 ಲೋಕಗಳನ್ನು ಆಕ್ರಮಿಸಿದನು. ಏಕೆಂದರೆ ಧರ್ಮಪ್ರಭುಗಳಾದವರು ಧರ್ಮ ಮಾರ್ಗದಲ್ಲಿರುವ ಬಲಿಯಂಥವರನ್ನು ಯಾಚಿಸಿ ಐಶ್ವರ್ಯವನ್ನು ತೆಗೆದುಕೊಳ್ಳಬೇಕೆ ವಿನಃ ಬಲಾತ್ಕಾರವಾಗಿ ತೆಗೆದುಕೊಳ್ಳಬಾರದು ಅಲ್ವೇ? ಅದಕ್ಕೆ ಇದು. ಕಶ್ಯಪನು ಪೂರ್ವಜನ್ಮದಲ್ಲಿ ಸುತಪನೆಂಬ ಪ್ರಜಾಪತಿಯಾಗಿದ್ದ. ಅವನಿಗೆ ಶ್ರೀಹರಿ ಕೊಟ್ಟ ವರದಿಂದ ಶ್ರೀಹರಿಯು ಅದಿತಿ ಕಶ್ಯಪರಿಗೆ ಮಗನಾಗಿ ವಾಮನನಾಗಿ ಹುಟ್ಟುತ್ತಾನೆ. ಅದಿತಿ ಕಶ್ಯಪರಿಗೆ ಪ್ರಹ್ಲಾದನ ಮೊಮ್ಮಗನಾದ ಬಲಿಚಕ್ರವರ್ತಿಯು ತನ್ನ ಪ್ರಭಾವದಿಂದ ಸ್ವರ್ಗವನ್ನು ಗೆದ್ದು ತ್ರಿಲೋಕಾಧಿಪತಿಯಾಗಿ ಧರ್ಮದಿಂದ ಇದ್ದ. ಆದರೆ ಅವನ ಕೈಕೆಳಗಿನ ಅಧಿಕಾರಿಗಳು ಮಾತ್ರ ಧರ್ಮಬದ್ಧನಾಗಿ ನಡ್ಕೊಳ್ಳಿಲ್ಲ. ಸ್ವರ್ಗಭ್ರಷ್ಟರಾದ ದೇವತೆಗಳ ಪ್ರಾರ್ಥನೆಯ ಮೇರೆಗೆ ಶ್ರೀಹರಿಯು ವಾಮನನಾಗಿ ಹುಟ್ಟಿ ಬಲಿಗೆ ಬಳಿಗೆ ಬಂದು 3 ಅಡಿ ಜಾಗವನ್ನು ದಾನವಾಗಿ ಕೇಳ್ತಾನೆ. ಅದಂಥ ಅಪರೂಪವಾದಂಥ ಕತೆ ನಿಮಗೆಲ್ಲ ಗೊತ್ತಿದೆ. ವಾಮನನು ತ್ರಿವಿಕ್ರಮನಾಗಿ 2 ಕಾಲುಗಳಿಂದ ಭೂಮಿ ಆಕಾಶಗಳನ್ನು ಆಕ್ರಮಿಸಿಬಿಡ್ತಾನೆ. ಇನ್ನು ಮೂರನೇ ಹೆಜ್ಜೆಯನ್ನು ಬಲಿಯ ನೆತ್ತಿ ಮೇಲಿಟ್ಟು ಹೀಗೆ ಶ್ರೀಹರಿಯು ಬಲಿಯನ್ನು ರಸಾತಲಕ್ಕೆ ಕಳಿಸಿ ಅಲ್ಲವನನ್ನು ಸುಖವಾಗಿಟ್ಟ. ಇನ್ನು ಮುಂದೆ ಪರಶುರಾಮ ಅವತಾರ. ಛತ್ರಂ ಕ್ಷಯಾಯ ವಿಧಿನೋಪಭೃತಂ, ಛತ್ರಂ ಕ್ಷಯಾಯ ವಿಧಿನೋಪಭೃತಂ ಮಹಾತ್ಮ ವಿಪ್ರಾಪಕಾರ ನಿರತಂ ನರಕಾರ್ತಿಲಿಪ್ಸು, ವಿಪ್ರಾಪಕಾರ ನಿರತಂ ನರಕಾರ್ತಿಲಿಪ್ಸು.
ಹಂತಿ ಸ್ಮ ಭೂವಲಯ ಕಂಟಕ ಮುಗ್ರ ವೀರ್ಯಕ ತ್ರಿಸಪ್ತಕೃತ್ವ ಉರುಧಾರ ಪರಸ್ವಥೇನ, ತ್ರಿಸಪ್ತಕೃತ್ವ ಉರುಧಾರ ಪರಸ್ವಥೇನ ಪರಸ್ವತೇನ. ದೈವಾನುಗ್ರಹದಿಂದ ಬೆಳೆದು ಬ್ರಾಹ್ಮಣರಿಗೆ ಅಪಕಾರ ಮಾಡುವುದನ್ನೇ ದೀಕ್ಷೆಯನ್ನಾಗಿ ಮಾಡಿಕೊಂಡ, ನರಕಕ್ಕಾಗಿ ಆಸೆ ಪಡ್ತಾ ಭೂಮಿಗೆ ಕಂಟಕಪ್ರಾಯವಾಗಿದ್ದ ಕ್ಷತ್ರಿಯ ಜಾತಿಯನ್ನು ಉಗ್ರ ಪರಾಕ್ರಮನೂ ಮಹಾತ್ಮನೂ ಆದ ಪರಶುರಾಮನು ತನ್ನ ಕೊಡಲಿಯಿಂದ 21 ಬಾರಿ ಸಂಹಾರ ಮಾಡ್ತಾನೆ. ದತ್ತಾತ್ರೇಯನ ಅನುಗ್ರಹದಿಂದ ಗರ್ವಪಟ್ಟು ಬೀಗುತ್ತಾ ಇರತಕ್ಕಂಥ ಕಾರ್ತವೀರ್ಯನ ಬೆಂಬಲ ಇದ್ದ ಕ್ಷತ್ರಿಯ ವೀರರು ಲೋಕಕಂಟಕರಾಗ್ತಾರೆ. ಸಹಜವಾಗಿ ಧರ್ಮಕಾರ್ಯ ತತ್ಪರನಾಗಿದ್ದ ಕಾರ್ತವೀರ್ಯನು ಸಹ ವಿಧಿವಶಾತ್ ಜಮದಗ್ನಿಯ ಗೋವನ್ನು ಅಪಹರಣ ಮಾಡ್ತಾನೆ. ಇದರಿಂದ ಜಮದಗ್ನಿಪುತ್ರನಾದ ಪರಶುರಾಮನು ಕಾರ್ತವೀರ್ಯನನ್ನು ಸಂಹಾರ ಮಾಡ್ತಾನೆ. ಆ ಕೋಪದಿಂದ ಕಾರ್ತವೀರ್ಯನ ಮಕ್ಕಳು ಜಮದಗ್ನಿಯನ್ನು ಕೊಂದು ಮುನಿಗಳನ್ನು ಪೀಡಿಸ್ತಾರೆ. ಪರಶುರಾಮನ ತಾಯಿಯಾದ ರೇಣುಕಾದೇವಿ ರಾಮ ರಾಮ ಅಂತ 21 ಬಾರಿ ಕೂಗಿದ್ದರಿಂದ ಪರಶುರಾಮನು 21 ಬಾರಿ ಭೂಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನು ಸಂಹಾರ ಮಾಡ್ತಾ ಇದ್ದಾನೆ. ಇನ್ನು ಮುಂದೆ ಶ್ರೀರಾಮ ಅವತಾರ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್,
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಸೀತಾವಲ್ಲಭ ಶ್ರೀ ರಘುರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್. ಪಿತೃವಾಕ್ಪಾಲಕ ಶ್ರೀ ರಘುರಾಮ್,
ಪಿತೃವಾಕ್ಪಾಲಕ ಶ್ರೀ ರಘುರಾಮ್.
ಸೀತಾ ಲಕ್ಷ್ಮಣ ರಘುರಾಮ್,
ಯುತ ಸೀತಾ ಲಕ್ಷ್ಮಣ ಯುತ ರಘುರಾಮ್.
ವನವಾಸೋದ್ಯತ ಶ್ರೀ ರಘುರಾಮ್, ವನವಾಸೋದ್ಯತ ಶ್ರೀ ರಘುರಾಮ್, ಗುಹ ಸಂಭಾವಿತ ಜಯ ರಘುರಾಮ್, ಗುಹ ಸಂಭಾವಿತ ಜಯ ರಘುರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್. ಭರತ ಪ್ರಾರ್ಥಿತ ಶ್ರೀ ರಘುರಾಮ್, ಭರತ ಪ್ರಾರ್ಥಿತ ಶ್ರೀ ರಘುರಾಮ್, ಅರ್ಪಿತ ಪಾದುಕ ಶ್ರೀ ರಘುರಾಮ್, ಅರ್ಪಿತ ಪಾದುಕ ಶ್ರೀ ರಘುರಾಮ್.
ತಾಪಸವೃತ್ತೆ ಶ್ರೀ ರಘುರಾಮ್,
ತಾಪಸವೃತ್ತೆ ಶ್ರೀ ರಘುರಾಮ್,
ಕುಂಭಜ ಪೂಜಿತ
ಶ್ರೀ ರಘುರಾಮ್, ಕುಂಭಜ ಪೂಜಿತ ಶ್ರೀ ರಘುರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್. ಶೂರ್ಪಣಖಾಕೃತಿ ಭಂಜಕ ರಾಮ್, ಶೂರ್ಪಣಖಾಕೃತಿ ಭಂಜಕ ರಾಮ್, ಖರಮುಖ ರಾಕ್ಷಸ ಸಂಹಾರ ರಾಮ್, ಖರಮುಖ ರಾಕ್ಷಸ ಸಂಹಾರ ರಾಮ್. ಮಾಯಾ ಮೃಗಹರ ಮಾರಕ ರಾಮ್, ಮಾಯಾ ಮೃಗಹರ ಮಾರಕ ರಾಮ್, ಸೀತಾನ್ವೇಷಣ ತತ್ಪರ ರಾಮ್, ಸೀತಾನ್ವೇಷಣ ತತ್ಪರ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್. ಭಕ್ತ
ಜಟಾಯು ಮೋಕ್ಷದ ರಾಮ್,
ಭಕ್ತ ಜಟಾಯು ಮೋಕ್ಷದ ರಾಮ್, ಅನುಜಾಶ್ವಾಸಿತ ಶ್ರೀ ರಘುರಾಮ್, ಅನುಜಾಶ್ವಾಸಿತ ಶ್ರೀ ರಘುರಾಮ್. ಮಾರುತಿ ವಂದಿತ ಶ್ರೀ ರಘುರಾಮ್, ಮಾರುತಿ ವಂದಿತ ಶ್ರೀ ರಘುರಾಮ್, ಸುಗ್ರೀವಾಶ್ರಿತ ಶ್ರೀ ರಘುರಾಮ್, ಸುಗ್ರೀವಾಶ್ರಿತ ಶ್ರೀ ರಘುರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಸೀತಾವಲ್ಲಭ ಶ್ರೀ ರಘುರಾಮ್. ವಾಲಿ ಧ್ವಂಸಕ ಜಯ ರಘುರಾಮ್, ವಾಲಿ ಧ್ವಂಸಕ ಜಯ ರಘುರಾಮ್, ಹನುಮತ್ ಪ್ರೇರಕ ಶ್ರೀ ರಘುರಾಮ್, ಹನುಮತ್ ಪ್ರೇರಕ ಶ್ರೀ ರಘುರಾಮ್. ಸೇತು ವಿನಿರ್ಮಿತ ಸತ್ವರ ರಾಮ್, ಸೇತು ವಿನಿರ್ಮಿತ ಸತ್ವರ ರಾಮ್, ಸಾಧು ವಿಭೀಷಣ ಪಾಲಕ ರಾಮ್, ಸಾಧು ವಿಭೀಷಣ ಪಾಲಕ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್. ಲಂಕಾದುರ್ಗ
ಗ್ರಾಹಕರ
ಲಂಕಾದುರ್ಗ
ಗ್ರಾಹಕರ
ವಾನರ ಸೇನಾ
ಸಂಯುತ
ವಾನರ ಸೇನಾ ಸಂಯುತ
ಘೋರಾಸುರ ನಿಕರಾಂತಕ
ರಾಮ್, ಘೋರಾಸುರ ನಿಕರಾಂತಕ ರಾಮ್,
ರಾವಣ ಶೀರ್ಷ ಛೇದಕ
ರಾಮ್, ರಾವಣ ಶೀರ್ಷ ಛೇದಕ ರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್, ಸೀತಾ ಸಂಯುತ ಶ್ರೀ ರಘುರಾಮ್, ಸೀತಾ ಶ್ರೀ ರಘುರಾಮ್, ಪ್ರಾಪ್ತ ಅಯೋಧ್ಯ ಶ್ರೀ ರಘುರಾಮ್, ಪ್ರಾಪ್ತ ಅಯೋಧ್ಯ ಶ್ರೀ ರಘುರಾಮ್.
ಸಂಯುತ
ಅಭಿಷೇಕಾರ್ಚಿತ ಶ್ರೀ ರಘುರಾಮ್, ಅಭಿಷೇಕಾರ್ಚಿತ ಶ್ರೀ ರಘುರಾಮ್, sachidananda ಜಯ ರಘುರಾಮ್, sachidananda ಜಯ ರಘುರಾಮ್. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಸೀತಾವಲ್ಲಭ ಶ್ರೀ ರಘುರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಸೀತಾವಲ್ಲಭ ಶ್ರೀ ರಘುರಾಮ್.
ಈ ಕೀರ್ತನೆ ಒಳಗೆಲ್ಲ ಚೆನ್ನಾಗಿ ನಿಮಗೆ ಅತ್ಯಂತ ಸುಲಭವಾಗಿ ಅರ್ಥವಾಗುತ್ತೆ. ಇನ್ನೊಂದು ನಾನೇನು ಹೇಳಬೇಕಾಗಿಲ್ಲ. ರಾಮಾಯಣ ಪೂರ್ತಿ ಇದರಲ್ಲಿ ಹಾಡ್ಕೊಂಡು ಹೋಗಿದ್ದಾರೆ. ಇನ್ನು ಬಲರಾಮಕೃಷ್ಣ ಅವತಾರಗಳು, ಇವೆರಡೂ ದ್ವಾಪರ ಯುಗದ ಅಂತ್ಯದಲ್ಲಿ ಏಕಕಾಲದಲ್ಲಾಯಿತು. ಬಲರಾಮನು ಆದಿಶೇಷನ ಅಂಶ ಎಂದು ಭಾಗವತದಲ್ಲಿ ಹೇಳಿದರು. ಆದಿಶೇಷನು ಶ್ರೀಹರಿಯ ಶಕ್ತಿ, ಆದ್ದರಿಂದ ಇದನ್ನು ಶ್ರೀಹರಿ ಅವತಾರ ಎಂದೇ ಗಣನೆ ಮಾಡಿದ್ದಾರೆ. ಕೆಲವರು ಬುದ್ಧನನ್ನು ಅವತಾರವಾಗಿ ಪರಿಗಣಿಸಿದ್ದಾರೆ. ಬುದ್ಧನನ್ನು ಕುರಿತು ಭಾಗವತದಲ್ಲಿ ಹೀಗೆ ಹೇಳಿದೆ: ತ್ರಿಪುರಾಸುರರು ಮಯನು ನಿರ್ಮಿಸಿದ ಪಟ್ಟಣ, ಆಕಾಶದಲ್ಲಿ ತಿರುಗಾಡ್ತಾ ವೇದೋಕ್ತ ಕರ್ಮಗಳಿಂದ ತಮ್ಮ ಬಲವನ್ನು ಹೆಚ್ಚಿಸಿಕೊಂಡು ಲೋಕಗಳನ್ನು ಹಿಂಸಿಸ್ತಾ ಬಂದಿದ್ದರಿಂದ ಅವರ ವೈದಿಕ ಶ್ರದ್ಧೆಯನ್ನು ಕಡಿಮೆ ಮಾಡೋದಕ್ಕೆ ಶ್ರೀಹರಿಗೂ ಬುದ್ಧಿ ಹಾಳು ಮಾಡುವಂತಹ ಆಕರ್ಷಣೆಯ ರೂಪದಲ್ಲಿ ಬಂದು ಧರ್ಮದಂತೆಯೇ ಭಾಸವಾಗುವಂತಹ ಅಧರ್ಮವನ್ನು ವಿಪುಲವಾಗಿ ಬೋಧಿಸ್ತಾನೆ. ರಾಕ್ಷಸರು ಬುದ್ಧನ ರೂಪದಿಂದ ಆಕರ್ಷಿತರಾಗಿ ಅಧರ್ಮವನ್ನು ಪಾಲಿಸ್ತಾರೆ. ಆಗ ಶಿವನಿಗೆ ಅವರನ್ನು ಸಂಹಾರ ಮಾಡುವುದು ಸುಲಭವಾಗುತ್ತೆ. ಇನ್ನು ಕಲ್ಕಿ ಅವತಾರ. ಕಲಿಯುಗ ಮುಗಿಯುತ್ತಾ ಬಂದಾಗ ಒಳ್ಳೆಯವರ ಮನೆಗಳಲ್ಲೂ ಸಹ ಶ್ರೀಹರಿ ಚಿಂತನೆ ನಡೆಯುವುದಿಲ್ಲ. ಬ್ರಾಹ್ಮಣರು ಪತಿತರಾಗ್ತಾರೆ. ಈಗಲೇ ಆಗೋಗ್ತಾ ಇದ್ದಾರೆ, ಇನ್ನೇನು ರಾಜರೆಲ್ಲ ಧರ್ಮದೂರರಾಗ್ತಾ ಇರ್ತಾರೆ. ಸ್ವಾಗ, ಸ್ವಾಧ, ವಷಟ್ ಎಂಬ ಶಬ್ದಗಳು ಆಗೊಮ್ಮೆ ಈಗೊಮ್ಮೆಯೂ ಕೇಳಿಬರುವುದಿಲ್ಲ, ಕೇಳದೇ ಸಾಧ್ಯವೇ ಇಲ್ಲ. ಆಗ ಶ್ರೀಹರಿ ಕಲಿಕೆಯಾಗಿ ಬಂದು ಧರ್ಮಸ್ಥಾಪನೆ ಮಾಡ್ತಾನೆ.